ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ATM card ಹೊಸ ನಿಯಮ ಜಾರಿಯಾಗಿಬಿಟ್ಟಿದೆ. ಇದು ಕೊನೆವರೆಗೂ ನೋಡಿ. ಬ್ಯಾಂಕ್ ಅಪ್ಡೇಟ್ ಚೆಕ್ ನಾವು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆನ್ಲೈನ್ ವಂಚನೆಗೆ ಇನ್ನು ಮುಂದೆ ಅವಕಾಶನೇ ಇಲ್ಲ. ನಿಮಗೆ ಆನ್ಲೈನ್ ವಂಚನೆ ಆಗಬಾರ್ದು ಅಂದರೆ ನೀವು ಈ ಒಂದು ಹೇಳುವಂತಹ ಟ್ರಿಕ್ಸ್ಗಳನ್ನು ನೀವು ಉಪಯೋಗಿಸ್ಕೊಳ್ಳೇಬೇಕು. ನಿಮ್ಮ ಬ್ಯಾಂಕ್ ಅಕೌಂಟ್ ಖಾತೆಗೆ ಈ ಟ್ರಿಕ್ಸ್ಗಳನ್ನು ನೀವು ಉಪಯೋಗಿಸ್ಕೊಂಡ್ರೆ ನಿಮ್ಮ ಒಂದು ಖಾತೆ ಯಾವತ್ತಿಗೂ ಆನ್ಲೈನಲ್ಲಿ ಯಾವತ್ತಿಗೂ ವಂಚನೆಗೆ ಇನ್ನು ಮುಂದೆ ಅವಕಾಶ ಇರುವುದಿಲ್ಲ. ಬನ್ನಿ ನೋಡೋಣ ಬನ್ನಿ. ATM update, ಹೊಸ ATM card ನಿಯಮಗಳು, ಇನ್ನು ಮುಂದೆ ಆನ್ಲೈನ್ ವಂಚನೆಗೆ ಅವಕಾಶವಿಲ್ಲ. ಓಕೆ, ಬನ್ನಿ. ಎಲ್ಲವೂ ಡಿಜಿಟಲ್ ಮಯವಾಗುತ್ತಿರುವಂತಹ ಹಿನ್ನೆಲೆಯಲ್ಲಿ ಹಣದ ವಹಿವಾಟು, ಹಣ ವರ್ಗಾವಣೆಗೆ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಬಳಕೆ ಕೂಡ ಹೆಚ್ಚಾಗಿಬಿಟ್ಟಿದೆ. ಇದರಿಂದಾಗಿ ಅದಕ್ಕೆ ಸಂಬಂಧಿಸಿದ ವಂಚನೆಗಳು ಕೂಡ ಹೆಚ್ಚಾಗಿವೆ. ಇದನ್ನು ತಡೆಯಲು RBI ಕೆಲವು ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಏನಪ್ಪ ಅದು ಹೊಸ ನಿಯಮಗಳು? ಡಿಜಿಟಲ್ ಹಣ ವರ್ಗಾವಣೆಯ ಲಾಭವನ್ನು ಅನೇಕ ಹಗರಣಗಳು ಪಡೆಯುತ್ತಿವೆ. ಈ ರೀತಿಯ ಸಮಸ್ಯೆಗಳನ್ನು ಸರಿಪಡಿಸಲಿಕ್ಕೆ ಭಾರತೀಯ ರಿಸರ್ವ್ ಬ್ಯಾಂಕ್ ಕೆಲವು ಕ್ರಮಗಳನ್ನು ತೆಗೆದುಕೊಂಡಿದೆ. ಇದಲ್ಲದೆ ಗ್ರಾಹಕರ ಅನುಕೂಲಕ್ಕಾಗಿ ಹಲವು ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ. ಹಾಗಾದರೆ ಏನು ಅನುಕೂಲಗಳು? ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಮಾಹಿತಿಯನ್ನು ಉಳಿಸಿಕೊಳ್ಳುವ ನಿಯಮವನ್ನು ಜಾರಿಗೆ ತರಲಾಗುವುದು ಎಂದು ಘೋಷಿಸಲಾಗಿದೆ. ಇನ್ನು ಯಾವುದೇ ಕಾರಣಕ್ಕೂ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಮಾಹಿತಿಯನ್ನು ಉಳಿಸಿಕೊಳ್ಳುತ್ತೆ RBI, ನೆನ್ಪಿಟ್ಕೊಳ್ರಿ. ಭಾರತೀಯ ರಿಸರ್ವ್ ಬ್ಯಾಂಕ್ ಹಣದ ವಹಿವಾಟು ಮಾಡುವಾಗ ಗ್ರಾಹಕರು ಬಳಸುವ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಮಾಹಿತಿಯನ್ನು ಪಾವತಿ ಸಂಸ್ಥೆಗಳು ಸಂಗ್ರಹಿಸುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಕೆಲವು ಕ್ರಮಗಳನ್ನು ತೆಗೆದುಕೊಂಡಿದೆ. ಹಣ ವರ್ಗಾವಣೆ ಮಾಡುವಾಗ ಗ್ರಾಹಕರಿಗೆ ಪ್ರಕ್ರಿಯೆಯನ್ನು ಸುಲಭಗೊಳಿಸಿದೆ. ನೋಡಿ, ಜಾರಿಗೆ ಬರಲಿರುವ ಹೊಸ ನಿಯಮಗಳ ಪ್ರಕಾರ ಯಾವುದೇ ಪಾವತಿ ಕಂಪನಿಯು ಗ್ರಾಹಕರ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಮಾಹಿತಿಯನ್ನು ಸಂಗ್ರಹಿಸಲು ಸಾಧ್ಯವಾಗುವುದಿಲ್ಲ. ಆ ಕಂಪನಿಗಳಿಗೆ ಇಲ್ಲಿ ಅಧಿಕೃತ ಅಧಿಕಾರ ನೀಡುವುದಿಲ್ಲ ಎಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಅಧಿಸೂಚನೆ ಹೊರಡಿಸಿದೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಕಂಪ್ನಿಗಳಿಗೆ ಇಲ್ಲಿ ಮಾಹಿತಿ ಸಂಗ್ರಹಿಸಲು ಇಲ್ಲಿ ಅಧಿಕಾರವನ್ನು ನೀಡುವುದಿಲ್ಲ ಅಂತ ಭಾರತೀಯ ರಿಸರ್ವ್ ಬ್ಯಾಂಕ್ ಅಧಿಸೂಚನೆಯನ್ನು ಹೊರಡಿಸಿದೆ. ಮುಂಬರುವ 2025ರ ನಿಯಮದ ಪ್ರಕಾರ ಗ್ರಾಹಕರ ಡೆಬಿಟ್ ಕಾರ್ಡ್ ಮತ್ತು ಹಾಗೆ ಇಲ್ಲಿ ಕ್ರೆಡಿಟ್ ಕಾರ್ಡ್ ಮಾಹಿತಿಯು ಕಾರ್ಡ್ ಹೋಲ್ಡರ್ ಮತ್ತು ನೆಟ್ವರ್ಕಿಗೆ ಮಾತ್ರ ಇಲ್ಲಿ ತಿಳಿಯುತ್ತದೆ. ಈ ಯಾವುದೇ ನಿಯಮಗಳು ಜಾರಿಗೆ ಬರದಿದ್ದರೂ ಯೋಜನೆ ಇಲ್ಲಿ ಪೂರ್ಣಗೊಂಡಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಸಾರ್ವಜನಿಕರಿಂದ ಯಾವುದೇ ಸಲಹೆಗಳು, ಆಕ್ಷೇಪಣೆಗಳು ಅಥವಾ ಪರ್ಯಾಯ ಅಭಿಪ್ರಾಯಗಳು ಇಲ್ಲಿ ಸ್ವಾಗತಿಸುತ್ತೆ.
ನೋಡ್ರಿ, ಇನ್ನೊಂದು ಯೋಜನೆ. ಇಲ್ಲಿ ಬಂದಿರುವಂಥ ಎಲ್ಲ ಸಲಹೆಗಳನ್ನು ಪರಿಶೀಲಿಸಿ ಕ್ರಿಯಾ ಯೋಜನೆ ಜಾರಿಗೊಳಿಸಲಾಗ್ತಾ ಇದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈಗಾಗಲೇ ಘೋಷಿಸಿದಂತೆ ತನ್ನ ತತ್ವಗಳನ್ನು ಜಾರಿಗೆ ತರಲಿದೆ ಎಂಬ ಘೋಷಣೆಯೊಂದಿಗೆ ಭಾರತೀಯ ಬ್ಯಾಂಕ್ಗಳಲ್ಲಿ ಖಾತೆ ಹೊಂದಿರುವ ಪ್ರತಿಯೊಬ್ಬ ಗ್ರಾಹಕರು ತಮ್ಮ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಮಾಹಿತಿಯನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರ್ದೆಂದು ಹೇಳಿದೆ. ಹಲವಾರು ಇವು ಸೂಚನೆಗಳನ್ನು ನೀಡಲಾಗಿದ್ದರೂ ಆನ್ಲೈನ್ ಹಣ ವರ್ಗಾವಣೆ ಮತ್ತು ಹಣದ ವಹಿವಾಟಿನ ಸಮಯದಲ್ಲಿ ಸಮಸ್ಯೆಗಳು ಮತ್ತು ಅನೇಕ ಹಗರಣಗಳು ಸಂಭವಿಸ್ತಾ ಇದ್ದಾವೆ. ಇಂಥ ಸಂಕೀರ್ಣ ಪರಿಸ್ಥಿತಿ ಹೊರತಾಗಿಯೂ ಗ್ರಾಹಕರು ಸಮಯವನ್ನು ಉಳಿಸಲು ಈ ಆನ್ಲೈನ್ ಹಣ ವರ್ಗಾವಣೆಯನ್ನು ಬಯಸುತ್ತಾರೆ ಮತ್ತು ಅವರ ಅಗತ್ಯಗಳನ್ನು ಪೂರೈಸಲು ಕಾಯಬೇಕಾಗಿಲ್ಲ. ತುರ್ತು ಅಗತ್ಯಗಳಿಗಾಗಿ ಬ್ಯಾಂಕ್ಗಳಲ್ಲಿ ಸರದಿಯಲ್ಲಿ ನಿಲ್ಲಲು ಸಾಧ್ಯವಾಗದ ಅನೇಕ ಜನರಿಗೆ ಈ ಆನ್ಲೈನ್ ಪಾವತಿ ವಿಧಾನವು ಸುಲಭ ಮತ್ತು ಅವಶ್ಯಕತೆಯಾಗಿದೆ. ಓಕೆ, ನೆನ್ಪಿಟ್ಕೊಳ್ರಿ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಪಾಪ ಅವ್ರಿಗೂ ಕೂಡ ಗೊತ್ತಾಗಲಿ. Okay, thank you friends, thank you. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಓಕೆ.